ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊರಟಿರೋದು ಸೊಗಲ ಕ್ಷೇತ್ರಕ್ಕೆ. ಇದು ಸೊಗಲದಿಂದ 2 ಕಿಲೋಮೀಟ್ರ್ ಒಳಗಡೆ ಇದೆ. ಇದು ಬೈಲಹೊಂಗಲದಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಜಾಸ್ತಿ ಜನ ಬರಲ್ಲ, ಬಟ್ ಆದರೆ ಇದರ ವಿಶೇಷತೆನ ತಿಳ್ಕೊಂಡಿರೋರು ಬಂದು ಒಂದ್ಸರಿ ವಿಸಿಟ್ ಮಾಡೇ ಮಾಡ್ತಾರೆ ಅಂತ ಕ್ಷೇತ್ರ ಇದು. ಇಲ್ಲಿ ಒಂದು ಬ್ಯೂಟಿಫುಲ್ ವ್ಯೂ ಇದೆ, ಸೊ ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಮತ್ತು ಸೋಮೇಶ್ವರ ದೇವರು ಇಲ್ಲಿ ತುಂಬ ಪ್ರಸಿದ್ಧ ಆಗಿದ್ದಾರೆ. ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿ ಕೋತಿ ಮಂಗಗಳೆಲ್ಲ ಇತ್ತು ತುಂಬ. ನೋಡಿ, ಇವಾಗ ಸೂಪರ್ ಆಗಿದೆ ಇದು. ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನೋಡಿ, ವಾಟರ್ ಹೇಗೆ ಫಾಲ್ ಆಗ್ತಿದೆ.
ಫ್ರೆಂಡ್ಸ್, ಬೆಟ್ಟದಲ್ಲಿಂದ ನೀರು ಬರ್ತಾ ಇದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ತುಂಬಾ ಶುದ್ಧವಾದಂಥ ತೀರ್ಥ ಅಂದರೆ ತಪ್ಪಾಗಲ್ಲ. ಸೆಲ್ಫಿ ಟೈಮ್. ಇಲ್ಲಿ ಸ್ನಾನನೂ ಮಾಡ್ತಾರೆ ಫ್ರೆಂಡ್ಸ್, ಬಟ್ ಅಲ್ಲಿ ಸಣ್ಣ ಹೊಂಡ ಇದೆ. ಆ ಹೊಂಡ ಬಿಟ್ಟು ದೂರದಲ್ಲಿ ಮಾಡಬೇಕು.
ಏನೈತಲ್ಲಿ?
ತುಂಬಾ ಮಳೆ ಆಗಿರೋ ಕಾರಣ ಮತ್ತೆ ನೀರಿರೋ ಕಾರಣ ಸ್ವಲ್ಪ ಜಾರುತ್ತೆ.
ನೋಡಿ ಫ್ರೆಂಡ್ಸ್, ಕಾಲ್ ಜರುತ್ತೆ, ಹುಷಾರಾಗಿ ಹೋಗ್ಬೇಕು. ಇಲ್ಲ ಅಂದ್ರೆ ಯಾವಾಗ ಏನಾಗುತ್ತೋ ಹೇಳೋಕ್ಕಾಗಲ್ಲ.
ಎಲ್ಲರೂ ಸ್ನಾನ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಮಕ್ಕಳು ಮಾತ್ರ ಮಾಡಿದ್ರು. ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಹಬ್ಬದ ದಿನ ಸ್ವಲ್ಪ ವಿಸಿಟ್ ಮಾಡಿಬಿಟ್ಟು ಮನ್ಸಿಗೂ ನೆಮ್ಮದಿ. ಫ್ರೆಂಡ್ಸ್ ಎಲ್ಲ ಮೇಲೆ ಹೋಗಿ, ನಮ್ಮ ಸಿಸ್ಟರ್ ಮೇಲಿದ್ರು. ಸುತ್ತಮುತ್ತಲಿನ ಜನ ಎಲ್ಲ ಬರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬಾ ಬ್ಯೂಟಿಫುಲ್ ಆಗಿದೆ ಪ್ಲೇಸು, ಬಿಟ್ಟು ಬರೋಕ್ ಮನ್ಸೇ ಆಗಲ್ಲ. ಇಲ್ಲಿ ತುಂಬಾ ನೀರಿದೆ ಫ್ರೆಂಡ್ಸ್, ಮತ್ತೆ ಧ್ಯಾನ ಅದು ಮಾಡೋರಿಗೆ ತುಂಬಾ ಒಳ್ಳೆಯದು. ಅಷ್ಟಾಗಿ ಜನರು ಬರೋದಿಲ್ಲ ಅಂದ್ರೆ ಸ್ವಚ್ಛತೆನೂ ತುಂಬಾ ಇದೆ, ನೈರ್ಮಲ್ಯ ಆಗೇ ಇಲ್ಲ ಅಂತ ಹೇಳ್ಬೋದು. ಬಟ್ ಅಲ್ಲಿ ಇಲ್ಲಿ ಕಾಣುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಜನ ವಿಸಿಟ್ ಮಾಡ್ತಾ ಇರ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನೀರು ಬರ್ತಾ ಇದೆ. ನಮ್ಗಂತೂ ಇಲ್ಲಿ ಕೆಳಗಿಂದ ಮೇಲ್ ದರ್ಶನಕ್ಕೆ ಹೋಗ್ಬೇಕಂತ ಮನಸ್ಸೇ ಆಗ್ತಾ ಇರ್ಲಿಲ್ಲ.
ಮಳೆಗಾಲದಲ್ಲಿ ಇನ್ನೂ ತುಂಬ ಇರುತ್ತೆ ಫ್ರೆಂಡ್ಸ್. ನಾವು ಮೇಲ್ಗಡೆ ದರ್ಶನಕ್ಕೆ ಬರೋ ಅಷ್ಟೊತ್ತರಲ್ಲಿ ನಮ್ಮ ದೊಡ್ಡ ಸಿಸ್ಟ್ರು ಆಲ್ರೆಡಿ ಪೂಜೆನ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಹಬ್ಬದ ದಿನ, ಅದರಲ್ಲೂ ಹುಟ್ಟಿದ ಹಬ್ಬದ ದಿನ ದೇವ್ರ ದರ್ಶನ ಮಾಡಿ ತುಂಬ ಖುಷಿ ಆಯಿತು. ಸೋಮನಾಥೇಶ್ವರ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಸೆಲ್ಫ್ ಸರ್ವಿಸ್ ಅಂದರೂ ತಪ್ಪಾಗಲ್ಲ, ಯಾವುದೇ ಪೂಜಾರಿಗಳಿರ್ತಾರೆ, ಬಟ್ ನಾವು ವೀಕ್ ಮಧ್ಯದಲ್ಲಿ ಹೋಗಿದ್ರಿಂದ ಇಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ಮುನವಳ್ಳಿ ಡ್ಯಾಮ್ದ ಹಿನ್ನೀರು ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು
ನೋಡಿ ಫ್ರೆಂಡ್ಸ್, ಹೇಗೆ ಕಚ್ಚಾಡ್ತಾ ಇದ್ದಾರೆ.
ಮಕ್ಕಳ ತರಲೆ.
ಇಲ್ಲಿಗೆ ಬಂದ್ಬಿಟ್ಟು ಕಚ್ಚಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇವರು ಎರಡು ಸ್ವಾತಿ ಮುತ್ತುಗಳು ಫ್ರೆಂಡ್ಸ್. ಈ ಮುತ್ತಿನ ಓನರ್ ಇಲ್ಲಿದ್ದಾರೆ ನೋಡಿ ಫ್ರೆಂಡ್ಸ್. ಅವರು ಮೀನಾ ಹಿಡಿತಾ ಇದ್ದಾರೆ ಫ್ರೆಂಡ್ಸ್. ಇವರು ಯಾಕೆ ಸ್ಟಾಪ್ ಮಾಡಿದ್ರೆ ಗೊತ್ತಿಲ್ಲ ಫ್ರೆಂಡ್ಸ್. ಅಯ್ಯೋ, ಸುಮ್ಮನಿದ್ರು ಪಟಾಕ್ಷಿ ಹತ್ತಾ ಇದೆ ಫ್ರೆಂಡ್ಸ್. ಬಾಯ್ ಬಾಯ್.
ಇದು ಸಿಸ್ಟರ್ ಮಗಳು, ತುಂಬ ನಾಟಿ. ಎಲ್ಲರೂ ದೇವ್ರ ದರ್ಶನ ಮಾಡಿಕೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾನು ಅಮ್ಮನ ಮನೆಯಲ್ಲಿ ವಿಡಿಯೋನ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು ವಿಡಿಯೋಲಿ, ಇದೊಂದು ಸಲ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ.
ಇವ್ರದ್ದು ಕ್ಯಾಟ್ ವಾಕ್ ಅಂತ ನೋಡಿ ಫ್ರೆಂಡ್ಸ್. ಇವರೇ ಕ್ಯಾಟ್ ಆಗಿದ್ದಾರೆ, ಕ್ಯಾಟ್ ವಾಕ್ ಅಂತ.
ಎಷ್ಟು ಚೆನ್ನಾಗಿದೆ ವ್ಯೂ.
ಕಿತ್ಕೊಳ್ಳಿ ಫ್ರೆಂಡ್ಸ್, ಎಲ್ಲ ನಿಮ್ದೇ ಫ್ರೆಂಡ್ಸ್, ಕಿತ್ಕೊಳ್ಳಿ ಫ್ರೆಂಡ್ಸ್.
ಬಿಟ್ಟು ಬರೋಕೆ ಮನಸ್ಸೇ ಆಗಲ್ಲ. ನೋಡಿ ಫ್ರೆಂಡ್ಸ್, ಬೆಟ್ಟದ ಮಧ್ಯದಲ್ಲಿ ನೀರು ಬರ್ತಾ ಇದೆ ಅಂತ ಕಾಣಿಸ್ತಾ ಇದೆ, ಬಟ್ ಅದ್ರ ಮೇಲೆ ಎಲ್ಲಿಂದ ಬರ್ತಾ ಇದೆ ಅಂತ ಕಾಣ್ತಾ ಇಲ್ಲ. ನಾವು ಇಲ್ಲಿ ಹೋಗಿ ನೋಡಿದವ್ರಿಗೆ ಗೊತ್ತು. ನಮ್ಮ ತಂದೆಯವ್ರ ಕಾಲದಿಂದನೂ ನಾವು ಈ ದೇವಸ್ಥಾನಕ್ಕೆ ನಡ್ಕೊತಾ ಇದ್ದೀವಿ. ನೀವು ಈ ಕಡೆ ಬಂದರೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ನೀ ಹೇಳಿ ಮಮ್ಮಿ.
ದಾರಿಲಿ ಪಿಕಾಕ್ ಕಾಣಿಸ್ತು, ದೊಡ್ಡ ಹೋಗೋ ದಾರಿ. ಅಂತೂ ಇಂತೂ ಪ್ರಯಾಣ ಮುಗಿಸಿ ಬೈಲಹೊಂಗಲಕ್ಕೆ ಎಂಟ್ರಿ ಆಗಿಬಿಟ್ವಿ. ಅವ್ರ ಫೇವ್ರೇಟ್ ಚಾಟ್ ಅಂಗಡಿ ಹುಡುಕ್ತಾ ಇದ್ರು, ನೋಡಬೇಕು ಸಿಗುತ್ತಾ ಇಲ್ವಾ. Okay, thank you for watching. Thank you friends.
Thank you. Bye bye.